Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ ಟೈಮ್ 3 ಗಂಟೆ ಆಗಿತ್ತು. ನನಗೆ ಬೆಳಗ್ಗೆ ತುಂಬಾ ಕೆಲಸ ಇತ್ತು, ಹಾಗಾಗಿ ನಾನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಮಧ್ಯಾಹ್ನದ ಮೇಲೆ ಮಾಡ್ಕೊಳ್ಳೋಣ, ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಬೇರೆ ಕೆಲಸಗಳಿದ್ವು ಮುಗಿಸ್ಕೊತಾ ಇದ್ದೆ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋನ ಕೊನೆ ತನಕ ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ thank you. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ thank you so much. Subscribe ಮಾಡಿಕೊಂಡು ವೀಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ಗಳು ಮಾಡಿ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ thank you. ಇನ್ನು ಶುಕ್ರವಾರ ನನಗೆ ಲಕ್ಷ್ಮಿ ಪೂಜೆ ಮಾಡೋದಿತ್ತು. ಲಾಸ್ಟ್ ವೀಕ್ ಹೇಳ್ದಂಗೆ ನಾನು ಲಾಸ್ಟ್ ವೀಕ್ ಮಾಡೋಕ್ಕಾಗಿರಲಿಲ್ಲ ಲಕ್ಷ್ಮೀ ಪೂಜೆನ, ಆಷಾಢ ಲಕ್ಷ್ಮೀ ಪೂಜೆನ. ಹಾಗಾಗಿ ಈ ವಾರ ಮಾಡ್ಕೊಳ್ಳೋಣ ಅಂತ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಸೋಮವಾರ ಅಷ್ಟೇ ನಾನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಆದರೂ ಇವತ್ತು ಶುಕ್ರವಾರ ಮನೆಗೆ ಪೂಜೆ ಮಾಡಬೇಕು ಅಂದರೆ ನನಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡಬೇಕು, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಹಾಗಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ಇವತ್ತೂ. ಗುರುವಾರ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ತಲೆಭಾರ ಇತ್ತು. ಗಾಳಿನಲ್ಲಿ ಓಡಾಡ್ಕೊಂಡು ಬಂದಿದ್ದಲ್ವ, ಗಾಳಿ ತುಂಬಾ ಇತ್ತು, ಗಾಡಿ ಓಡ್ಸೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಗಾಳಿ ಇತ್ತು. ಆವಾಗವಾಗ ಮಳೆನೂ ಬರ್ತಾಯಿತ್ತು. ಹೀಗಾಗಿ ಸ್ವಲ್ಪ ನೆಂದಿದ್ರಿಂದ ತಲೆಭಾರ ಎಲ್ಲ ಇತ್ತು. ಅದಕ್ಕೆ ಸ್ವಲ್ಪ ಎದ್ದೇಳೋದು ಕೂಡ ಲೇಟ್ ಆಯಿತು. ಹಂಗಾಗಿ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಾಂದರೆ ನಾನು ಬೆಳಗ್ಗೆನೇ ಪೂಜೆ ಮುಗಿಸ್ಬಿಡ್ತೀನಿ. ನನಗೆ ಈ ಸಂಜೆ ಟೈಮಲ್ಲೆಲ್ಲ ತಲೆಗೆ ಸ್ನಾನ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಮಾಡ್ಕೊಳ್ಳೋದು ಎಲ್ಲ ಕೆಲಸನೂ. ಆದರೆ ಇವತ್ತು ಏನೂ ಮಾಡೋಕ್ಕಾಗಲ್ಲ, ಲೇಟ್ ಆಗೋಗಿತ್ತು. ನನಗೆ ಸೀರೆ ಕುಚ್ಚು ಹಾಕೋದೆಲ್ಲ ಇತ್ತು, ಕೆಲಸಗಳು ಜಿಗ್ಜ್ಯಾಗ್ ಮಾಡೋದು ಎಲ್ಲ ಇತ್ತು. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೆ. ಬೆಳಗ್ಗೆಯಿಂದ ಒಂದು ನಿಮಿಷನೂ ನನಗೆ ಟೈಮ್ ಇರಲಿಲ್ಲ, ಅಷ್ಟು ಕೆಲಸ ಇತ್ತು ನನಗೆ. ಇನ್ನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಆದಮೇಲೆ ಸ್ಕ್ರೀನ್ಗಳು ಕೂಡ ಚೇಂಜ್ ಮಾಡ್ಕೊಂಬಿಟ್ಟೆ. ಇನ್ನು ಸ್ಕ್ರೀನ್ಗಳನ್ನ ಒಗೆದು ಇಟ್ಕೊಂಡ್ರೆ ಹಬ್ಬಕ್ಕೆ ಹಾಕ್ಕೊಳಕ್ಕಾಗತ್ತೆ ಅಂದ್ಬಿಟ್ಟು ಸ್ಕ್ರೀನ್ಗಳನ್ನೂ ತೆಗೆದ್ಬಿಟ್ಟೆ, ಹಳೆ ಸ್ಕ್ರೀನ್ಗಳನ್ನೇ ಹಾಕಿದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಬಂದುಬಿಡ್ತು ಅಲ್ವಾ, ಅದಕ್ಕೇನೆ ಒಂದೊಂದೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ನಾನು ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ ಮನೇನ, ಆದ್ರೂ ಅದು ಫಸ್ಟ್ ಫ್ಲೋರಲ್ಲಿರೋದ್ರಿಂದ ಧೂಳು ಜಾಸ್ತಿನೇ ಇರುತ್ತೆ. ಹಾಗಾಗಿ ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಇನ್ನು ಕಸನೂ ಗುಡಿಸ್ಕೊಂಡಿದ್ದಾಯಿತು, ಮನೆಯೆಲ್ಲನೂ ಕಸ ಗುಡಿಸ್ಕೊಂಡು ಮನೇನೂ ಒರೆಸ್ಕೊಂಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. 3 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದಕ್ಕೆ ಅದು ಟೈಮು ಬೇಗ ಬೇಗ ಆಗಿಬಿಡ್ತು, ನನಗೆ ಸಾಕಾಗಲೇ ಇಲ್ಲ ಟೈಮು. ನಾನು ಪೂಜೆ ಮುಗಿಸೋಷ್ಟೊತ್ತಿಗೆ.
ಹೊತ್ತಿಗೆನೇ 6:30 7 ಗಂಟೆ ಟೈಮ್ ಆಗೇ ಹೋಗಿತ್ತು. ಇನ್ನು ಕಸನೂ ಗುಡಿಸಿ ಆದಮೇಲೆ ನಾನಿನ್ನು ಆಚೆ ಎಲ್ಲನೂ ಹೊಸಲನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಮೇಲೆಯಿಂದ ನೀರು ಹಾಕಿನೂ ತೊಳೆದಿದ್ದೀನಿ ಇವತ್ತು. ಬೆಳಗ್ಗೆ ನಾನು ಹೊಸಲು ಕೂಡ ತೊಳೆಯೋಕೆ ಹೋಗಿರಲಿಲ್ಲ, ಏನೂ ಮಾಡಿರಲಿಲ್ಲ ಕೆಲಸ. ಎದ್ದಿದ್ದೆ ನನಗೆ ಬೇರೆ ಕೆಲಸಗಳಿದ್ವು, ಮುಗಿಸ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೆ. ಹೆಂಗಿದ್ರು ಇನ್ನು ಸಂಜೆ ಮೇಲೆ ನಾನು ಪೂಜೆ ಮಾಡೋದಲ್ವ, ಸರಿ ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಕ್ಲೀನ್ ಮಾಡಿದ್ರೂ ಕೂಡ ಮತ್ತೆ ಸಂಜೆ ಅಷ್ಟರಲ್ಲಿ ಗಾಳಿಗೆ ಧೂಳೆಲ್ಲ ಬಂದು ಬಾಗ್ಲ ಹತ್ರ ಕುತ್ಕೊಂಡಿರುತ್ತೆ. ಆವಾಗ ತಿರ್ಗಾ ಕ್ಲೀನ್ ಮಾಡಬೇಕು ನಾನು ಪೂಜೆ ಮಾಡಬೇಕು ಅಂದರೆ. ಅದಕ್ಕೆ ಬೆಳಗ್ಗೆ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಒಂದೇ ಸಲ ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ. ಇನ್ನು ಮೇಲಿಂದ ನೀರಾಕಿ ಎಲ್ಲ ತೊಳ್ಕೊಂಡು ಹೊಸಲನ್ನು ಎಲ್ಲ ಒಂದ್ಸರಿ ನೀರಲ್ಲಿ ತೊಳ್ಕೊಂಡು ಮತ್ತೆ ಒಂದು ಬಟ್ಟೆನಲ್ಲಿ ಒರೆಸ್ಕೊತೀನಿ. ಇಲ್ಲ ಅಂದರೆ ಅದು ನೀರು ನೀರು ಮಚ್ಚೆ ಕುತ್ಕೊಂಡ್ಬಿಡುತ್ತೆ ಹೊಸಲ ಮೇಲೆ ಅಂತ. ಹಂಗಾಗಿ ನಾನು ಒಂದ್ಸರಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತೀನಿ. ಇನ್ನು ನಾನು ಹೊಸಲಿಗೆ ಅರಿಶಿನ ಹಚ್ಚೋಕೆ ಹೋಗಲ್ಲ, ಯಾಕಂದರೆ ನಮ್ಮ ಮನೆಯವರು ಬೈತಾರೆ, ಹೊಸಲನ್ನ ಹಾಳು ಮಾಡಿಬಿಡ್ತೀಯ ಬೇಗ ಅರಿಶಿನ ಎಲ್ಲ ಉಜ್ಜಿ ಉಜ್ಜಿ ಅಂತ. ಹಾಗಾಗಿ ನಾನು ಹೊಸಲಿಗೆ ಅರಿಶಿನ ಹಚ್ಚೋಕೆ ಹೋಗಲ್ಲ, ಹಾಗೆ ಅರಿಶಿನ ಕುಂಕುಮ ಇಟ್ಕೊತೀನಿ ಅಷ್ಟೇನೆ. ಇನ್ನು ನಾನು ಮೊದಲು ಬೇರೆ ಮನೇಲಿದ್ದೆ, ಬಾಡಿಗೆ ಮನೇಲಿ. ಆವಾಗ ಈ ಥರ ಎಲ್ಲ ಅರಿಶಿನ ಹಚ್ಚಿ ಎಲ್ಲ ಮಾಡ್ತಾಯಿದ್ದೆ ಹೊಸಲಿಗೆ. ಆವಾಗ ಹಂಗೆ ಹಚ್ಚಿ ಹಚ್ಚಿ ಅದು ಹೊಸ್ಲು ಫುಲ್ಲು ಬೆಳ್ಳಗಾಗೋಗಿತ್ತು. ಹಂಗಾಗಿ ಇವರು ಆವಾಗಲಿಂದ ಅದೇ ಹೇಳ್ತಾ ಇರ್ತಾರೆ, ನೀನು ಹಿಂಗೆ ಹಚ್ಚಬೇಡ, ಹಚ್ಚಿ ಹಚ್ಚಿ ಬಾಗಿಲನ್ನ ಹಾಳು ಮಾಡಿಬಿಡ್ತೀಯ ಅಂತ. ಅದಕ್ಕೆ ಈ ಮನೆ ನಮ್ಮ ಸ್ವಂತ ಮನೆಗೆ ಬಂದ ಮೇಲೆ ಇದನ್ನೆಲ್ಲನೂ ಮಾಡೋದಕ್ಕೆ ಅವರು ಬಿಡಲೇ ಇಲ್ಲ. ಫಸ್ಟೇ ಹೇಳ್ಬಿಟ್ರು, ನೀನು ಬಾಗಿಲಿಗೆಲ್ಲ ಹಚ್ಚಿ ಹಾಳು ಮಾಡಬೇಡ, ಬರೀ ಅರಿಶಿನ ಕುಂಕುಮ ಇಟ್ಕೋ ಸಾಕು, ಸಿಂಪಲ್ಲಾಗಿ, ಓವರ್ ಡೆಕೋರೇಷನ್ಗಳನ್ನ ಮಾಡಬೇಡ ಬಾಗಿಲ ಹತ್ರ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಹಾಗಾಗಿ ನಾನು ಅದನ್ನು ಅರಿಶಿನ ಹಚ್ಚೋಕೆ ಹೋಗಲ್ಲ, ಬರೀ ಅರಿಶಿನ ಕುಂಕುಮ ಇಟ್ಕೊತೀನಿ ಬಾಗಿಲನ್ನ ಒರೆಸ್ಕೊಂಡು. ಇನ್ನು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಸೌಂಡ್ಗಳು ಕೇಳಿಸ್ತಾ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮನೆ ಹತ್ರ ಸ್ವಲ್ಪ ಸೌಂಡ್ ಜಾಸ್ತಿನೇ, ಗಾಡಿಗಳು ಓಡಾಡ್ತಾನೆ ಇರುತ್ತೆ, ಮನೆ ಹತ್ರ ಮೋಟ್ರುಗಳ ಸೌಂಡು, ಮಕ್ಕಳು ಆಟ ಆಡ್ತಾ ಇರೋ ಸೌಂಡು ಇದೆಲ್ಲ ಬರ್ತಾನೆ ಇರುತ್ತೆ. ನಾನು ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಹಂಗೂ ಬಾಗ್ಲು ಹಾಕ್ಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಆದರೂ ಸೌಂಡ್ ಲೈಟಾಗಿ ಕೇಳಿಸ್ತಾನೆ ಇರುತ್ತೆ. ಹಂಗೇನಾದರೂ ಕೇಳಿಸ್ತಾ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಹೊಸಲ್ ಮೇಲೆ ನಾನಿವತ್ತು ಈ ಥರ ಸ್ವಸ್ತಿಕ್ನ ಬಿಡಿಸ್ಕೊತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಈ ಥರ ಸ್ವಸ್ತಿಕ್ಕು ಅಥವಾ ಓಂ ಆ ಥರ ಎಲ್ಲ ಬಿಡಿಸ್ಕೊಂಡ್ರೆ ಒಳ್ಳೆಯದು. ಲಕ್ಷ್ಮೀ ಪಾದ ಇದನ್ನೆಲ್ಲನೂ ಬಿಡಿಸ್ಕೊಂಡ್ರೆ ಒಂದು ಪಾಸಿಟಿವ್ ವೈಬ್ಸ್ ಅಷ್ಟೇ ಅದು. ಇನ್ನು ಹೊಸಲ್ ಮುಂದೆ ಈ ಥರ ಒಂದು ರಂಗೋಲಿ ಬಿಡಿಸ್ಕೊಂಡಿದ್ದೀನಿ, ಬಾರ್ಡ್ರ್ ರಂಗೋಲಿ. ಇನ್ನು ಅದ್ರ ಮುಂದೆ ಒಂದು ಸಣ್ಣ ರಂಗೋಲಿ ಹಾಕ್ಕೊಂಡಿದ್ದೀನಿ. ನನಗೆ ದೊಡ್ಡ ರಂಗೋಲಿ ಹಾಕ್ಕೊಳ್ಳೋದಕ್ಕೆ ಬಣ್ಣ ಎಲ್ಲ ಹಾಕೋದಕ್ಕೆ ಜಾಗ ಇಲ್ಲ. ಬಣ್ಣ ಹಾಕ್ಕೊಬೋದು, ಆದರೆ ಅದು ಗಾಳಿಗೆ ಇರಲ್ಲ, ಟೈಲ್ಸ್ ಆಗಿರೋದ್ರಿಂದ ಎಲ್ಲ ಬಂದ್ಬಿಡುತ್ತೆ ಗಾಳಿಗೆ. ಅದಕ್ಕೆ ನಾನು ಜಾಸ್ತಿ ದೊಡ್ಡದಾಗೆಲ್ಲ ಬಿಡ್ಸೋಕೆ ಹೋಗಲ್ಲ, ಚಿಕ್ಕ ರಂಗೋಲಿಗಳನ್ನೇ ಹಾಕ್ಕೊಳ್ಳೋದು. ಇನ್ನು ಓಡಾಡೋದಕ್ಕೂ ಜಾಗ ಇಲ್ಲ, ಅಷ್ಟೇ ಇರೋದು. ಹಾಗಾಗಿ ಅದು ಚಿಕ್ಕ ರಂಗೋಲಿಗಳೇ ಹಾಕ್ಕೊಳ್ಳೋಕ್ಕಾಗತ್ತೆ. ನನಗೆ ರಂಗೋಲಿ ಹಾಕಿದ್ಮೇಲೆ ರಂಗೋಲಿನ ತುಳಿಬಾರ್ದು, ರಂಗೋಲಿನ ತುಳಿದ್ರೆ ನನಗೆ ಕೋಪ ಬರುತ್ತೆ. ಅದಕ್ಕೆ ನಾನು ದೊಡ್ಡದಾಗಿ ರಂಗೋಲಿ ಬಿಡ್ಸೋಕ್ಕೆ ಹೋಗಲ್ಲ. ದೊಡ್ಡದಾಗಿ ಹಾಕಿದ್ರೆ ಅದನ್ನು ತುಳ್ಕೊಂಡೇ ಓಡಾಡ್ಬಿಡ್ತಾರೆ. ಅದಕ್ಕೆ ನಾನು ಸಣ್ಣ ರಂಗೋಲಿ ಹಾಕ್ಕೊತೀನಿ. ರಂಗೋಲಿ ಹಾಕ್ಕೊಂಡ್ಮೇಲೆ ಅದ್ರ ಮೇಲೇ ಗಮನ ಇರುತ್ತೆ ನನಗೆ. ಯಾರು ಬಂದ್ರೂ ಹೇಳ್ತಾ ಇರ್ತೀನಿ, ರಂಗೋಲಿನ ತುಳಿಬೇಡಿ ತುಳಿಬೇಡಿ ಅಂತ. ರಂಗೋಲಿನ ತುಳಿಬಾರ್ದು, ಅದರಲ್ಲಿ ನಾವು ಲಕ್ಷ್ಮಿ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ರಂಗೋಲಿ ಹಾಕೋದು, ರಂಗೋಲಿ ಹಾಕೋದೇ ಅದಕ್ಕೋಸ್ಕರ ಅಲ್ವಾ. ಹಂಗಾಗಿ ನನಗೆ ರಂಗೋಲಿ ಎಲ್ಲಾದರೂ ಹಾಕಲಿ, ರಂಗೋಲಿನ ತುಳಿಬಾರ್ದು, ತುಳಿದ್ರೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ರಂಗೋಲಿನ ದೊಡ್ಡದಾಗಿ ಹಾಕೋಕ್ಕೆ ಹೋಗಲ್ಲ. ಓಡಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಬಿಟ್ಬಿಟ್ಟು ನಾನು ರಂಗೋಲಿನ ಹಾಕ್ಕೊತೀನಿ. ಇನ್ನಿವತ್ತು ತುಳಸಿ ಗಿಡನ ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಇಷ್ಟು ದಿನ ಮೇಲೆ ಇಟ್ಟಿದ್ದೆ. ಮೇಲೆ ಇಟ್ಟರೆ ರಂಗೋಲಿ ಬಿಡೋದಕ್ಕೆ ಜಾಗ ಇರಲಿಲ್ಲ. ತುಳಸಿ ಗಿಡದ ಮುಂದೆ ರಂಗೋಲಿ ಬಿಡದೆ ಮತ್ತು ದೀಪ ಹಚ್ಚದೆ ಅದು ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಕೆಳಗೆ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಮನೆ ಬಾಗಿಲಿಗೆ ಎದುರುಗಡೆ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಮುಂಚೆ ಕೆಳಗೆ ಇಟ್ಟಿದ್ದೆ, ಆದರೆ ಅದು ಕಸ ಗುಡಿಸೋವಾಗೆಲ್ಲ ಪರಕೆ ತಗಲ್ತಾ ಇತ್ತು. ಪರಕೆ ತಗಲ್ಸ್ಬಾರ್ದು ಅಂದ್ಬಿಟ್ಟು ನಾನು ಎತ್ತು ಮೇಲೆ ಇಟ್ಟಿದ್ದೆ. ಆದರೆ ಮೇಲಿಟ್ಟರೆ ರಂಗೋಲಿ ಬಿಡೋಕ್ಕಾಗಲ್ಲ, ದೀಪ ಹಚ್ಚೋಕ್ಕಾಗಲ್ಲ. ಹಂಗಾಗಿ ಇವತ್ತು ತಿರ್ಗಾ ಕೆಳಗಡೆ ಇಟ್ಟೆ ನಾನು. ಆದರೆ ನನಗೊಂದು ಕಲ್ಲು ಬೇಕಾಗಿತ್ತು, ಅದನ್ನು ಇಡೋದಕ್ಕೆ ಹೈಟಾಗಿ ಕಲ್ಲು ಸಿಗಲಿಲ್ಲ. ಸದ್ಯಕ್ಕೆ ಏನು ಸಿಕ್ತೋ ಅದನ್ನು ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಅದಕ್ಕೆ ಏನಾದರೂ ಒಂದು ತೊಗೊಂಬಂದು ಸ್ವಲ್ಪ ಹೈಟ್ ಮಾಡಬೇಕು, ಕಸ ಗುಡ್ಸೋವಾಗೆಲ್ಲ ಪರಕೆ ಏನು ತಗಲ್ದೇ ಇರೋ ಥರ. ಇನ್ನು ನಾವು ಕೂಡ ಓಡಾಡ್ತಾ ಇರ್ತೀವಿ, ಕಾಲು ತಗಲ್ಸ್ಕೊಂಡೆಲ್ಲ ಓಡಾಡಬಾರ್ದಲ್ಲ. ಹಂಗಾಗಿ ಸ್ವಲ್ಪ ಒಂದೇನಾದರೂ ಕಲ್ಲು ಥರ ಇಟ್ಬಿಟ್ಟು ಅದ್ರ ಮೇಲೆ ಹೈಟಾಗಿ ಇಡಬೇಕು. ಇನ್ನು ಅದೆಲ್ಲ ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇನ್ನು ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಡೋಣ ಅಂತ ಬಂದೆ. ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಪಲಾವ್ ಮಾಡ್ಕೊಂಡಿದ್ದೆ, ಅದೇ ಸ್ವಲ್ಪ ಮಧ್ಯಾಹ್ನನೂ ಉಳ್ಕೊಂಡಿತ್ತು. ಅದನ್ನೇ ತಿನ್ಕೊಂಡು ನಾನು ಎಲ್ಲ ಒಂದೇ ಸರಿ ಕ್ಲೀನ್ ಮಾಡ್ಕೊಂಬಿಡೋಣ, ಇನ್ನು ಸಂಜೆಗೆ ಏನಾದರೂ ಹೊಸ್ದಾಗಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲನೂ ಒಂದೇ ಸರಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನಾನು ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಪಾತ್ರೆಗಳು ಅಂದರೆ ನಾಷ್ಟ ತಿಂದ ಮೇಲೆಲ್ಲ ತೊಳೆದ್ಬಿಡ್ತೀನಿ. ಆದರೆ ಇವತ್ತು ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಬೇರೆ ಕೆಲಸಗಳಿದ್ದಿದ್ದರಿಂದ ಎಲ್ಲ ಹಂಗೆ ಇಟ್ಬಿಟ್ಟು ನಾನು ಬೇರೆ ಕೆಲಸಗಳು ಮುಗಿಸ್ಕೊಂಡೆ. ಅದಕ್ಕೆ ಈಗ ಒಂದೇ ಸರಿ ಕ್ಲೀನ್ ಮಾಡ್ಕೊತಾ ಇರೋದೆಲ್ಲನೂ. ನನಗೆ ಮನೆಯಲ್ಲಿ ವಾರ ಮಾಡಬೇಕು ಅಂದರೆ ಇದೇ ಥರ ಫುಲ್ ಮನೆ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ ನನಗೆ. ಅಲ್ಲೊಂದು ಇಲ್ಲೊಂದು ಕೆಲಸ ಬಿಟ್ಟು ಪೂಜೆ ಮಾಡ್ತೀನಿ ಅಂದರೆ ಅದು ಆಗಲ್ಲ. ಹಂಗಾಗಿ ನಾನು ಬೆಳಗ್ಗೆ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಪೂಜೆ ಮಾಡೋವಾಗ ದಿನ ಎಲ್ಲ ಅದಕ್ಕಂತಲೇ ಟೈಮ್ ಕೊಟ್ಬಿಡ್ತೀನಿ. ನಾನು ಅರ್ಜೆಂಟಲ್ಲಿ ಪೂಜೆ ಎಲ್ಲ ಮಾಡೋಕ್ಕೋಗಲ್ಲ, ಸಮಾಧಾನವಾಗಿ ಮಾಡಬೇಕು. ಮಾಡಿದ್ಮೇಲೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ಕೊನೆಯಲ್ಲಿ ಪೂಜೆ ಮಾಡಿದ್ದನ್ನು ನೋಡಿದಾಗ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ, ಏನೋ ಒಂದು ಮಾಡಿದ್ದೀನಿ ಇವತ್ತು ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ನಾನು ಅರ್ಜೆಂಟಾಗಿ ಏನೂ ಮಾಡೋಕ್ಕೋಗಲ್ಲ. ಇನ್ನು ಪಾತ್ರೆಗಳು ತೊಳ್ಕೊಂಡಿದ್ದಾದಮೇಲೆ ಮನೆ ಒರೆಸೋ ನೀರಿಗೆ ನಾನು ಉಪ್ಪು ಸ್ವಲ್ಪ ಅರಶಿನ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಮನೆ ಒರೆಸ್ಕೊತಾ ಇದ್ದೀನಿ. ವಾರಗಳ ದಿನ ಈ ಥರ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ನಾವು ಹೆಂಗಸರು ಮನೇಲಿದ್ದಾಗ ಮುಟ್ಟು ಅಂಟು ಅಂತೆಲ್ಲ ಆಗಿರುತ್ತೆ. ತಿರ್ಗಾ ಮನೆಗೆ ಯಾರಾದರೂ ಬರೋರು ಹೋಗೋರು ಅದು ಯಾವ ಸಮಯದಲ್ಲಿ ಹೆಂಗೆ ಬಂದು ಹೋಗಿರ್ತಾರೆ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ನಾವು ವಾರ ದಿನ ಅಲ್ಲದೆ ಹೋದರೂ ವಾರಕ್ಕೆ ಒಂದಿನ ಆದ್ರೂ ಈ ಥರ ಉಪ್ಪು ಅರಿಶಿನ ಗಂಜಲ ಅದನ್ನೆಲ್ಲ ಹಾಕ್ಕೊಂಡು ಮನೆ ಒರೆಸ್ಕೊಬೇಕು. ಒಂಥರ ಶುದ್ಧ ಆಯಿತು ಮನೆ ಅನ್ನೋ ಥರ ಫೀಲ್ ಆಗುತ್ತೆ ಅಷ್ಟೇನೆ. ಅದಕ್ಕೆ ನಾನು ವಾರಕ್ಕೆ ಒಂದ್ಸಲ ಈ ಥರ ಮಾಡ್ಕೊತೀನಿ, ಡೈಲಿ ಏನೂ ಮಾಡೋಕ್ಕೋಗಲ್ಲ. ಇನ್ನು ಗಂಜಲ ಇರಲಿಲ್ಲ, ನನಗೆ ಸಿಗಲಿಲ್ಲ ಗಂಜಲ, ಅಂದರೆ ತೊಗೊಂಬಂದಿರಲಿಲ್ಲ ನಮ್ಮಮ್ಮ. ನಮ್ಮಮ್ಮ ಯಾವಾಗಲೂ ಸ್ಟಾಕ್ ಇಟ್ಟಿರ್ತಾರೆ, ಆದರೆ ಇವತ್ತು ಇರಲಿಲ್ಲ. ಹಾಗಾಗಿ ನಾನು ಬರೀ ಉಪ್ಪುನು ಮತ್ತು ಅರಿಶಿನ ಹಾಕ್ಕೊಂಡು ಮನೆಯನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ಮನೆ ಒರೆಸೋವಾಗ ಮೂಲೆ ಮೂಲೆನೂ ಒರೆಸ್ಕೊಬೇಕು. ನನಗೆ ಅರ್ಧಂಬರ್ಧ ಮೇಲೆ ಮೇಲೆ ಒರೆಸ್ಕೊಂಡೆಲ್ಲ ಮಾಡೋಕ್ಕೆ ನನಗೆ ಬರೋದು ಇಲ್ಲ, ನನಗೆ ಇಷ್ಟನೂ ಆಗಲ್ಲ. ಹಾಗಾಗಿ ಒಂದು ಕಡೆಯಿಂದ ಎಲ್ಲನೂ ಒರೆಸ್ಕೊತೀನಿ. ಎಲ್ಲಿ ತನಕ ನನಗೆ ಕೈ ತಾಗತ್ತೆ ಅಲ್ಲಿ ತನಕ ನಾನು ಮಾಪಾಕಿ ಒರೆಸ್ಕೊತೀನಿ. ಮಂಚದ ಕೆಳಗಡೆನೂ ಅಷ್ಟೇ ಅರ್ಧಂಬರ್ಧ ಒರೆಸಲ್ಲ, ಎಷ್ಟಾಗುತ್ತೋ ಅಷ್ಟು ನಾನು ಒಳಗಡೆ ನುಗ್ಗಿಬಿಟ್ಟು ಒರೆಸ್ಕೊತೀನಿ. ಇನ್ನು ಮನೆಯನ್ನೆಲ್ಲ ಒರೆಸ್ಕೊಂಡಿದ್ದು ಆದಮೇಲೆ ನೀರು ಕಾಯೋಕ್ಕಿಟ್ಟಿದ್ದೆ, ನೀರು ಕಾದಿತ್ತು, ಸ್ನಾನನೂ ಮುಗಿಸ್ಕೊಂಬಿಟ್ಟೆ. ಇವತ್ತು ಸಾಯಂಕಾಲ ಸ್ನಾನ ಮಾಡಿರೋದ್ರಿಂದ ಸ್ವಲ್ಪ ಭಯ ಇತ್ತು, ಮತ್ತೆ ತಲೆಭಾರ ಬಂದ್ಬಿಡುತ್ತೇನೋ ಅಂತ. ಯಾಕಂದರೆ ನಾನು ಸಂಜೆ ಹೊತ್ತು ಯಾವತ್ತೂ ಸ್ನಾನ ಮಾಡಲ್ಲ ತಲೆಗೆ, ತಲೆ ಭಾರ ಬಂದ್ಬಿಡುತ್ತೆ. ಆಮೇಲೆ ಸಂಜೆ ಹೊತ್ತು ತಲೆಗೆ ಸ್ನಾನ ಮಾಡಬಾರ್ದು, ಅದು ಮನೆಗೂ ಒಳ್ಳೆಯದಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಸ್ನಾನ ಮುಗಿಸ್ಕೊಳ್ಳೋದು. ಇನ್ನು ಇಷ್ಟೊತ್ತಲ್ಲಿ ಸ್ನಾನ ಮಾಡಿದ್ರೆ ತಲೆ ಕೂಡ ಒಣಗಲ್ಲ. ಇನ್ನು ಹಂಗೆ ಇಟ್ಕೊಂಡಿದ್ರೆ ರಾತ್ರಿಗೆ ತಲೆ ಭಾರ ಬಂದ್ಬಿಡುತ್ತೆ. ಇನ್ನು ಜ್ವರ ಗಿರ ಬಂದುಬಿಟ್ರೆ ಅನ್ನೋ ಭಯನೂ ಇರುತ್ತೆ ಕೂದಲು ಒಣಗದೆ ಹೋದರೆ. ಆದಷ್ಟು ಕೂದಲನ್ನ ಬಿಸಿಲಲ್ಲಿ ಒಣಗಿಸ್ಕೊಬೇಕು. ಅದಕ್ಕೆ ನಾನು ಬೆಳಗ್ಗೆ ಹೊತ್ತೇ ಮಾಡ್ಕೊಳ್ಳೋದು. ಬೆಳಗ್ಗೆನೇ ಬೇಗ ಆದರೂ ಸರಿ ಬೆಳಗ್ಗೆ ಮುಗಿಸ್ಕೊಂಡು ಸ್ನಾನನೂ ಪೂಜೆನೂ ಎಲ್ಲನೂ ಬೆಳಗ್ಗೆನೇ ಮುಗಿಸ್ಕೊಂಡ್ರೇನೆ ನಂಗೆ ಸಮಾಧಾನ ಆಗುತ್ತೆ. ಇವತ್ತು ಆಗದೆ ಇದ್ದಿದ್ದಕ್ಕೆ ನಾನು ಸಂಜೆಗೆ ಮಾಡ್ಕೊಬೇಕಾಯ್ತು. ಇನ್ನು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ರೆಡಿನೂ ಆಗಿಬಿಟ್ಟೆ. ರೆಡಿಯಾಗಿ ಇನ್ನು ಪೂಜೆಗೆ ರೆಡಿ ಮಾಡ್ಕೊಬೇಕಾಗಿತ್ತು. ಇನ್ನು ಸೋಮವಾರನೇ ನಾನು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡಿದ್ದೆ, ಪೂಜೆ ಸಾಮಾನು ತೊಳೆದಿದ್ದೆ. ಆದರೆ ಇವತ್ತು ಹೊಸ್ದಾಗಿ ಒಂದೆರಡು ಪೂಜೆ ಐಟಮ್ಸ್ನ ತೊಗೊಂಬಂದಿದ್ದೀನಿ. ಹಾಗಾಗಿ ಎಲ್ಲನೂ ಒಟ್ಟಿಗೆ ತೊಳೆಯೋಣ, ಇನ್ನು ಇವೆರಡು ತೊಳೆದು ಅದಷ್ಟು ತೊಳೆದೇ ಹೋದರೆ ಅದು ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಪೂಜೆ ಐಟಮ್ಸ್ ಮಾತ್ರ ತೊಳ್ಕೊತಾ ಇದ್ದೀನಿ. ಫೋಟೋಗಳನ್ನೆಲ್ಲ ಏನೂ ಒರೆಸ್ಕೊತಾ ಇಲ್ಲ. ಇನ್ನು ಪೂಜೆ ಐಟಮ್ಸ್ ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ ನಾನು. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ, ಟೈಮೇ ಆಗೋಯ್ತು ನನಗೆ. ಸೀರೆ ಉಟ್ಕೊಳ್ಳೋದಕ್ಕೂ ಒಂದು ಅರ್ಧ ಗಂಟೆ ಟೈಮ್ ಬೇಕಾಗುತ್ತೆ, ಇನ್ನು ಸುಮ್ಮನೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅಂತ ನಾನು ಸೀರೆ ಉಟ್ಕೊಳ್ಳೋ ಕೆಲಸಕ್ಕೆ ಹೋಗಲಿಲ್ಲ. ಹಂಗೆ ಪೂಜೆ ಮಾಡ್ಕೊಳ್ಳೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕ್ಕೊಂಡೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ, ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋದಕ್ಕೆ ತೆಗಿಬೇಕಾಗಿತ್ತಲ್ವಾ. ಇನ್ನು ಕೆಲಸ ಮಾಡ್ಕೊಳ್ಳೋವಾಗ ನನಗೆ ಹಾಡುಗಳು ಹಾಕ್ಕೊಂಡು ಮಾಡ್ಕೊಳ್ಳೋ ಅಭ್ಯಾಸ, ಹಾಡುಗಳು ಕೇಳ್ತಾ ಇದ್ದರೆ ಕೆಲಸ ಮಾಡೋಕ್ಕೊಂದು ಎನರ್ಜಿ ಬರುತ್ತೆ ಅಂತ. ಇನ್ನು ಪೂಜೆ ಮಾಡೋ ಟೈಮಲ್ಲಿ ದೇವ್ರ ಹಾಡುಗಳು ಓಡ್ತಾ ಇರಬೇಕು. ಹಂಗಾಗಿ ಟಿವಿನ ಆನ್ ಮಾಡಿ ದೇವ್ರ ಹಾಡುಗಳನ್ನ ಹಾಕ್ಬಿಟ್ಟು ಕೆಲಸ ಮಾಡ್ಕೊತಾ ಇದ್ದೆ. ಅದೊಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ದೇವ್ರ ಹಾಡುಗಳನ್ನ ಹಾಕ್ಕೊಂಡೆ ನಾನು ಕೆಲಸಗಳನ್ನ ಮಾಡ್ಕೊತೀನಿ. ಇನ್ನು ನಾನು ಪೂಜೆ ಐಟಮ್ಸು ಹೊಸ್ದಾಗಿ ತಗೊಂಬಂದೆ ಅನ್ನಲ್ಲ, ಅದು ಏನಂದರೆ ಒಂದು ಲಕ್ಷ್ಮೀ ವಿಗ್ರಹನ ತಗೊಂಡೆ, ಆಮೇಲೆ ಪಂಚಪಾತ್ರೆ ಮತ್ತು ಉದ್ಧರಣೆನ ತಗೊಂಡೆ. ಲಕ್ಷ್ಮೀ ವಿಗ್ರಹ ನನ್ನ ಹತ್ರ ಇರಲಿಲ್ಲ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ, ಅದಕ್ಕೆ ತಗೊಂಡೆ. ನೋಡಿ, ಇದೇ ಆ ಲಕ್ಷ್ಮಿ. ಅದಿನ್ನೂ ವಾಶ್ ಮಾಡಬೇಕು, ಆ ಬ್ಲ್ಯಾಕ್ ಬ್ಲ್ಯಾಕಾಗಿರೋದೆಲ್ಲನೂ ಹೋಗುತ್ತೆ, ಉಜ್ಜಬೇಕು ಇನ್ನೂ ಅದು. ನನಗಂತೂ ಲಕ್ಷ್ಮಿ ತುಂಬ ಇಷ್ಟ ಆಯಿತು. ಈ ಪಂಚಪಾತ್ರೆ ಉದ್ಧರಣೆನೂ ಅಷ್ಟೇ, ಎಷ್ಟು ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನನಗದು ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಿಬಿಡ್ತು, ಅದಕ್ಕೆ ತಗೊಂಬಿಟ್ಟೆ. ಇನ್ನು ಇದೊಂದು ಸಣ್ಣ ಪ್ಲೇಟ್ ಒಂದು ತಗೊಂಡೆ. ಇನ್ನು ಸ್ವಲ್ಪ ಬಟ್ಲು ಥರ ಇರೋದು ನೋಡಿದೆ, ಸಿಗಲಿಲ್ಲ, ಅಂದರೆ ನೈವೇದ್ಯ ಇಡೋದಕ್ಕೆ.
ಅದಕ್ಕೆ ನಾನು ಇದನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಟೈಮು ನೋಡ್ತೀನಿ, ಸಿಕ್ಕಿದ್ರೆ ತಗೊತೀನಿ. ಪಂಚಲೋಹದ್ದು ಸಿಕ್ಕಿದ್ರೆ ತಗೊತೀನಿ. ಎಷ್ಟು ದಿನದಿಂದ ಲಕ್ಷ್ಮಿ ತಗೊಬೇಕು ಅಂತ ಹುಡುಕ್ತಾ ಇದ್ದೆ, ಆದರೆ ಲಕ್ಷ್ಮಿ ಸಿಗ್ತಾ ಇತ್ತು, ಆದರೆ ಅದರಲ್ಲಿ ಚೆನ್ನಾಗಿ ಮೂಗು, ಕಣ್ಣು, ಬಾಯಿ ಎಲ್ಲ ಕಾಣಿಸ್ತಾನೆ ಇರಲಿಲ್ಲ, ಆ ಥರ ಇರ್ತಾ ಇತ್ತು. ಇದು ನೋಡಿದ ತಕ್ಷಣ ನನಗೆ ಇಷ್ಟ ಆಗೋಯ್ತು. ನೀಟಾಗಿತ್ತು, ನಗು ಮುಖದಲ್ಲಿತ್ತು ಲಕ್ಷ್ಮಿ. ಕಣ್ಣು, ಮೂಗು, ಬಾಯಿ, ಕೆನ್ನೆ ಎಲ್ಲ ನೀಟಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ತಗೊಂಬಿಟ್ಟೆ. ತುಂಬ ತೂಕನೂ ಇದೆ ಅದು. ಇನ್ನು ಅದು ತುಂಬ ದಿನದಿಂದ ಅಂಗಡಿನಲ್ಲೇ ಇಟ್ಕೊಂಡಿದ್ದ ಇರೋದಕ್ಕೆ ಅದು ತುಂಬ ಧೂಳಾಗಿತ್ತು, ಫುಲ್ಲು ಕಪ್ಪು ಕಪ್ಪಗೆ ಲೈನ್ ಮೇಲೆಲ್ಲ ಇತ್ತು. ಆ ಥರ ಇದ್ದಾಗ ವಿಗ್ರಹಗಳನ್ನ ಈ ಥರ ಒಂದು ಹಲ್ಲುಜ್ಜೋ ಬ್ರಷಲ್ಲಿ ಉಜ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ನಾನು ಅದಕ್ಕಂತಲೇ ಒಂದು ಹೊಸ ಬ್ರಷ್ ತೊಗೊಂಬಂದೆ. ನಾವು ಯೂಸ್ ಮಾಡೋ ಬ್ರಷ್ ಅಲ್ಲ, ಇದಕ್ಕಂತಲೇ ತೊಗೊಂಬಂದಿದ್ದೀನಿ. ಅದಕ್ಕಂತಲೇ ಎತ್ತಿಟ್ಬಿಡ್ತೀನಿ. ಇನ್ನು ಅದನ್ನು ಬೇರೆ ಏನಕ್ಕೂ ಯೂಸ್ ಮಾಡ್ಕೊಳಲ್ಲ. ಅದು ವಿಗ್ರಹಗಳಿಗೆ ಈ ಥರ ಬ್ರಷಲ್ಲಿ ಉಜ್ಜಿದಾಗ ಲೈನ್ಗಳ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಇದ್ದರೆ, ವಿಗ್ರಹಗಳೇ ಅಂತಲ್ಲ, ಯಾವುದಾದ್ರೂ ಉಜ್ಜೋಕ್ಕಾಗದೇ ಇರೋವಂಥ ಐಟಮ್ಸ್ಗಳು ಕೈಯಲ್ಲಿ ಉಜ್ಜಿದ್ರೆ ಹೋಗ್ತಾ ಇಲ್ಲ ಕೊಳೆ ಅಂತ ಅನ್ನೋದಾದರೆ ಈ ಥರ ಬ್ರಷಲ್ಲಿ ಉಜ್ಕೊಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪಳಪಳ ಅಂತ ಇದೆ ಲಕ್ಷ್ಮಿ. ನನಗಂತೂ ವಿಗ್ರಹ ಸಖತ್ ಇಷ್ಟ ಆಗೋಯ್ತು. ನಾನು ಎಷ್ಟು ದಿನದಿಂದ ಇದನ್ನು ಹುಡುಕ್ತಾ ಇದ್ದೆ, ನನಗೆ ಇವತ್ತು ಸಿಕ್ತು ಅಂತ ಖುಷಿ ಆಯಿತು. ಸ್ವಲ್ಪ ರೇಟ್ ಜಾಸ್ತಿನೇ ಆಯಿತು, ಆದರೂ ಪರವಾಗಿಲ್ಲ, ದೇವ್ರ ವಿಷಯದಲ್ಲಿ ಅದೆಲ್ಲ ಚೌಕಾಸಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ತಗೊಂಡು ಬಂದುಬಿಟ್ಟೆ. ಜಾಸ್ತಿ ಅಂದರೆ ತುಂಬ ಏನು ಜಾಸ್ತಿ ಅಲ್ಲ, 700 ಹೇಳಿದ್ರು, ಕೊನೆಗೆ 600 ಕೊಟ್ಟೆ. ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ರೇಟ್ ಜಾಸ್ತಿ ಆದರೂ ನನಗೆ ಅದು ಮುಖ ಕ್ಲಿಯರಾಗಿರೋದು ಸಿಕ್ತಲ್ವ, ಅದು ನನಗೆ ಖುಷಿ ಆಯಿತು. ಅದನ್ನ ನೋಡ್ತಾ ಇದ್ರೇ ಒಂಥರ ನಗು ಮುಖದಲ್ಲಿರೋ ಲಕ್ಷ್ಮಿ, ನಿಜವಾಗ್ಲೂ ನಮ್ಮ ಮನೆಗೆ ಲಕ್ಷ್ಮಿನೇ ಬಂದ್ಬಿಟ್ಟಿದ್ದಾಳೆ ಅನ್ನೋ ಥರ ನನಗೆ ಖುಷಿ ಆಯಿತು. ಅದಕ್ಕೆ ತಗೊಂಡು ಬಂದಿದ್ದು. ಇನ್ನು ಪಂಚಪಾತ್ರೆ ಉದ್ಧರಣೆನೂ ನನ್ನ ಹತ್ರ ಇರಲಿಲ್ಲ. ದೇವ್ರಿಗೆ ನೈವೇದ್ಯ ಇಟ್ಟ ಮೇಲೆ ನೀರಿಡಬೇಕು, ಅದು ನಾನು ನೀರು ಇಡ್ತಾ ಇರಲಿಲ್ಲ. ಅಂದರೆ ಸ್ಟೀಲ್ ಗ್ಲಾಸ್ ಆಗಲಿ ಬೇರೆದು ಗಾಜಿಂದಾಗಲಿ ಇದನ್ನೆಲ್ಲ ನಾನು ಯೂಸ್ ಮಾಡಲ್ಲ. ಗಾಜಿಂದು ಯೂಸ್ ಮಾಡ್ಬೋದು, ಗಾಜಿಂದು ನನ್ನ ಹತ್ರ ಇರಲಿಲ್ಲ ಚಿಕ್ಕ ಗ್ಲಾಸು. ಇನ್ನು ಸ್ಟೀಲ್ದು ಮಾತ್ರ ಪೂಜೆಗೆ ಯೂಸ್ ಮಾಡೋಂಗಿಲ್ಲ. ಹಿತ್ತಾಳೆ, ತಾಮ್ರ ಇಲ್ಲ ಬೆಳ್ಳಿದು ಇದಿಷ್ಟೇ ಯೂಸ್ ಮಾಡಬೇಕು. ಸ್ಟೀಲ್ದಾಗಲಿ ಕಬ್ಬಿಣದ್ದಾಗಲಿ ಇದನ್ನೆಲ್ಲ ದೇವ್ರ ಪೂಜೆನಲ್ಲಿ ನಾವು ಯೂಸ್ ಮಾಡಬಾರ್ದು. ಹಾಗಾಗಿ ನಾನು ಅದನ್ನು ಇಡ್ತಾ ಇರಲಿಲ್ಲ. ಇನ್ನು ನೈವೇದ್ಯ ಇಟ್ಮೇಲೆ ನೀರು ಇಡಲೇಬೇಕು. ಇನ್ನು ನೀರು ಇಡದೆ ಹೋದರೆ ಅದು ಚೆನ್ನಾಗಿ ಅನಿಸಲ್ಲ. ಊಟಕ್ಕೆ ಕುತ್ಕೊಂಡವ್ರಿಗೆ ನೀರು ಇಡದೆ ಹೋದರೆ ಸರಿನಾ, ಆ ಥರ. ಅದಕ್ಕೇನೆ ನಾನು ತಗೊಳ್ಬೇಕು ಅಂತ ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಆದರೆ ಇವತ್ತು ನನಗೆ ಅದು ಕೂಡ ಚೆನ್ನಾಗಿರೋದು ಸಿಕ್ತು. ತುಂಬಾ ಚೆನ್ನಾಗಿದೆ ನನಗದು ಪಂಚಪಾತ್ರೆ. ನಂಗೆ ಸಖತ್ ಇಷ್ಟ ಆಗೋಯ್ತು ಪಂಚಪಾತ್ರೆ ಉದ್ಧರಣೆ ಮತ್ತು ಲಕ್ಷ್ಮೀ ವಿಗ್ರಹ, ಆ ಪ್ಲೇಟು ಎಲ್ಲನೂ.
ಇನ್ನು ಪೂಜೆ ಸಾಮಾನೆಲ್ಲ ತೊಳೆದಾದ್ಮೇಲೆ ನೀಟಾಗಿ ನಾನು ಬಟ್ಟೆನಲ್ಲಿ ಒರೆಸ್ಕೊಂಬಿಡ್ತೀನಿ. ಇಲ್ಲಾಂದರೆ ಅದು ನೀರು ಕಲೆ ಎಲ್ಲ ಅದ್ರ ಮೇಲೆ ಉಳ್ಕೊಂಬಿಡುತ್ತೆ ಅಂತ. ನೀರು ಕಲೆ ಉಳ್ಕೊಂಬಿಟ್ರೆ ಬೇಗ ಕಪ್ಪಗಾಗ್ಬಿಡ್ತವೆ. ನೀಟಾಗಿ ಒಂದ್ಸರಿ ಒರೆಸ್ಕೊಂಬಿಟ್ರೆ ಅದು ಒಂದು ವಾರ ಅಲ್ಲ 15 ದಿನ ಇಟ್ಟರೂ ಕೂಡ ಕಪ್ಪಗಾಗಲ್ಲ, ಹಂಗೆ ಇರುತ್ತೆ ಪೂಜೆ ಸಾಮಾನು, ಚೆನ್ನಾಗಿರುತ್ತೆ. ಮತ್ತು ನೀರಿನ ಕಲೆ ಏನಾದರೂ ಉಳ್ಕೊಂಡಿತ್ತು ಅಂದರೆ ನೆಕ್ಸ್ಟ್ ಟೈಮ್ ನಮಗೆ ಅದನ್ನು ತೊಳೆಯೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೆ ನಾನು ನೀಟಾಗಿ ಒರೆಸ್ಕೊಂಬಿಡ್ತೀನಿ. ತೊಳೆದಿದ ತಕ್ಷಣ ಫಸ್ಟ್ ಮಾಡೋ ಕೆಲಸ ನೀಟಾಗಿ ಒರೆಸಿಟ್ಬಿಡೋದು.
ಅದರಲ್ಲೂ ಈ ತಾಮ್ರದ ಐಟಮ್ಗಳ ಮೇಲೆ ನೀರು ಕುತ್ಕೊಂಡ್ಬಿಟ್ರೆ ಅದು ಜಾಸ್ತಿನೇ ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ನಾನು ಫಸ್ಟು ತೊಳೆದಿದ ತಕ್ಷಣ ಒರೆಸಿ ಇಟ್ಬಿಡ್ತೀನಿ. ಇನ್ನು ನಾನು ಎಲ್ಲ ಪೂಜೆ ಐಟಮ್ಸ್ಗಳಿಗೂ ಗಂಧ ಕಲಸ್ಕೊಂಡಿಡ್ತಾ ಇದ್ದೀನಿ. ಗಂಧ ಇಟ್ಬಿಟ್ಟು ಆಮೇಲೆ ಕುಂಕುಮ ಇಟ್ಕೊತೀನಿ. ಇನ್ನು ನಾನು ಪೂಜೆ ಸಾಮಾನು ತೊಳೆಯೋದಕ್ಕೆ ಹುಣ್ಸೆಹಣ್ಣೆಲ್ಲ ಹಾಕೋಕ್ಕೋಗಲ್ಲ, ಪೀತಾಂಬರಿನಲ್ಲೇ ತೊಳ್ಕೊತೀನಿ. ಅದೊಂದರಲ್ಲೇ ಇಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಪೂಜೆ ಸಾಮಾನು ತೊಳೆದ ಮೇಲೆ. ಇನ್ನು ಎಲ್ಲದಕ್ಕೂ ಗಂಧ ಕುಂಕುಮ ಎಲ್ಲ ಇಟ್ಕೊಂಡಾದಮೇಲೆ ಎಲ್ಲನೂ ಜೋಡಿಸ್ಕೊಂಡೆ. ಇನ್ನು ನಾನು ಫೋಟೋಗಳಿಗೆ ಹೂವು ಎಲ್ಲನೂ ಬಿಡಿ ಹೂವನ್ನೇ ತೊಗೊಂಬಿಡ್ತೀನಿ. ಫೋಟೋಗಳಿಗೆ ಹಾರ ಹಾಕೋದಕ್ಕೆ ಇಷ್ಟ, ಆದರೆ ಅದು ತಡೆಯಲ್ಲ ಫೋಟೋಗಳು, ಹಾರ ಹಾಕಿದ್ರೆ ಮುಂದಕ್ಕೆ ಬಿದೋಗ್ಬಿಡುತ್ತೆ ಅಂತ ಭಯ. ಅದಕ್ಕೆ ನಾನು ಹಾರಗಳನ್ನೆಲ್ಲ ತರಕ್ಕೆ ಹೋಗಲ್ಲ. ಕಟ್ಟಿರೋ ಹೂವನ್ನು ಕೂಡ ನಾನು ಹಾಕೋಕೆ ಹೋಗಲ್ಲ, ಅದು ವೆಯ್ಟ್ ಜಾಸ್ತಿ ಆದರೆ ಮುಂದಕ್ಕೆ ಬಂದ್ಬಿಡುತ್ತೆ. ಒಂದು ಅಲ್ಲಾಡ್ತು ಅಂದರೆ ಎಲ್ಲನೂ ಬಿದೋಗ್ಬಿಡ್ತವೆ. ಆಮೇಲೆ ಎಲ್ಲನೂ ಪೂಜೆ ಎಲ್ಲ ಆಗಿ ಆದಮೇಲೆ ಆ ಥರ ಏನಾದರೂ ಆಗ್ಬಿಡ್ತು ಅಂದರೆ ಅದೊಂಥರ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ನಾನು ಆ ತೊಂದರೆನೇ ತಗೊಳಕ್ಕೆ ಹೋಗಲ್ಲ, ಸುಮ್ಮನೆ ಬಿಡಿ ಹೂವುಗಳನ್ನ ಜೋಡಿಸ್ಕೊಂಬಿಡೋದು ಎಲ್ಲದಕ್ಕೂ. ಇನ್ನು ಈ ಥರ ಲಕ್ಷ್ಮೀ ಕೂರ್ಸೋಕ್ಕೆ ಅಂತ ನಾನು ಒಂದು ತಾಮ್ರದ ಪ್ಲೇಟ್ ಮೇಲೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಈ ಥರ ಹೂವು ಹರಡ್ಕೊತಾ ಇದ್ದೀನಿ. ಬೇಕಿದ್ದರೆ ಅಕ್ಕಿ ಹಾಕೊಬೋದು, ನಾನು ಅಕ್ಕಿ ಏನೂ ಹಾಕ್ತಾ ಇಲ್ಲ, ಬರೀ ಹೂವು ಹರಡ್ಬಿಟ್ಟು ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹನ ಇಟ್ಕೊತೀನಿ. ಇನ್ನು ಲಕ್ಷ್ಮಿಗೆ ನಾನು ಅರಿಶಿನ ಕೊಂಬ ತಾಳಿ ಮಾಡಬೇಕಾಗಿತ್ತು, ಆದರೆ ಮಾಡಲಿಲ್ಲ, ಮರ್ತೋಗ್ಬಿಟ್ಟೆ ನಾನು. ನೆಕ್ಸ್ಟ್ ವಾರ ಮಾಡೋವಾಗ ಅದನ್ನು ಮಾಡಿ ಹಾಕ್ತೀನಿ, ಇವತ್ತು ಹಂಗೆ ಇಟ್ಬಿಟ್ಟಿದ್ದೀನಿ. ಇನ್ನು ಅದಕ್ಕೆ ಹೂವೆಲ್ಲ ಮುಡಿಸ್ಬಿಟ್ಟು ಮಲ್ಲಿಗೆ ಹೂವೇ ಇಟ್ಟಿದ್ದೀನಿ. ಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೇ ಮಲ್ಲಿಗೆ ಹೂವು ಮತ್ತು ಕಣಗಿಲೆ ಹೂವು, ಕನಕಾಂಬ್ರ, ತಾವರೆ ಹೂವು ಇದೆಲ್ಲನೂ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಈಗ ಸದ್ಯಕ್ಕೆ ನನ್ನ ಹತ್ರ ಮಲ್ಲಿಗೆ ಹೂವಿತ್ತು. ಮಲ್ಲಿಗೆ ಹೂವಲ್ಲೇ ಕನಕಾಂಬ್ರ ಪತ್ರೆ ಎಲ್ಲ ಮಿಕ್ಸ್ ಮಾಡಿ ಕಟ್ಟಿದ್ರಿಂದ ಅದು ಮೂರು ಥರ ಹೂವಾಯ್ತಲ್ವ, ಅದನ್ನೇ ಇಟ್ಟಿದ್ದೀನಿ. ಇನ್ನು ಸೇವಂತಿಗೆ, ರೋಸು ಇದೆಲ್ಲನೂ ಪ್ಲೇಟಲ್ಲಿ ಜೋಡಿಸಿದ್ದೀನಿ. ಅಲ್ಲಿಗೆ 5 ಥರ ಹೂವಾಯಿತು. ಲಕ್ಷ್ಮೀ ಪೂಜೆ ಮಾಡೋವಾಗ ಆ ಥರ 5 ಥರ ಹೂವು ಇಡಬೇಕಾಗತ್ತೆ, ಅದಕ್ಕೆ ನಾನು 5 ಥರ ಹೂವನ್ನ ಇಟ್ಟಿದ್ದೀನಿ. ಇನ್ನು ನಾನು ತುಂಬ ಚಿಕ್ಕದಾಗಿರೋ ದೀಪಗಳನ್ನ ಇಟ್ಕೊಂಡಿರೋದು, ತುಂಬ ದೊಡ್ಡ ದೀಪಗಳನ್ನ ನಾನು ಇಟ್ಟಿಲ್ಲ. ಯಾಕಂದರೆ ದೀಪಗಳು ದೊಡ್ಡದಿಟ್ಟರೆ ದೀಪ ತುಂಬ ಎಣ್ಣೆ ಹಾಕಬೇಕಾಗತ್ತೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ತುಂಬ ಹೊತ್ತು ದೀಪ ಉರಿಯುತ್ತೆ. ನನಗೆ ಗೊತ್ತಿದ್ದಂಗೆ ತುಂಬ ಹೊತ್ತು ಮನೆಯಲ್ಲಿ ದೀಪ ಉರಿಬಾರ್ದು, ಯಾಕಂದರೆ ಅಷ್ಟು ದೀಪ ಉರಿಯೋಷ್ಟು ಟೈಮು ನಾವು ಅಷ್ಟೇ ಶುದ್ಧವಾಗಿ ಇರಲ್ಲ. ಹಾಗಾಗಿ ನಾವು ದೀಪನ ಅಷ್ಟೊತ್ತವರೆಗೂ ಉರಿಸ್ಬಾರ್ದು. ಪೂಜೆ ಮಾಡಿದಾಗ ದೇವ್ರ ಮುಂದೆ ಒಂದು 2ರಿಂದ 3 ಅವರ್ ಉರಿದ್ರೆ ಸಾಕು. ನಾನಿಟ್ಟಿರೋ ದೀಪ ಅಷ್ಟೊತ್ತು ಉರಿಯುತ್ತೆ, ಅದಕ್ಕೆ ನಾನು ತುಂಬ ಚಿಕ್ಕ ದೀಪನೇ ಇಟ್ಕೊಂಡಿರೋದು. ಇನ್ನು ದೀಪ ಹಚ್ಚಿ ಪೂಜೆನೂ ಮಾಡಿಕೊಂಡೆ. ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರ ನಾನು ಪೂಜೆ ಮಾಡಿದ್ದೀನಿ. ಇನ್ನು ಇದರಲ್ಲಿ ಏನಾದರೂ ತಪ್ಪಿತ್ತು ಅಂದರೆ ನನ್ನ ಪೂಜೆನಲ್ಲಿ ಅದನ್ನೆಲ್ಲ ನಾನು ದೇವ್ರಿಗೆ ಬಿಟ್ಬಿಡ್ತೀನಿ, ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ತುಂಬ ಶಾಸ್ತ್ರೋತ್ತರವಾಗೆಲ್ಲ ನನಗೆ ಮಾಡೋಕ್ಕೆ ಬರಲ್ಲ, ಎಷ್ಟು ಬರುತ್ತೆ ನನಗೆ ಅಷ್ಟು ಮಾತ್ರ ಅಂತೂ ಮಾಡಿದ್ದೀನಿ. ಮನಸ್ಸು ಶುದ್ಧವಾಗಿಟ್ಕೊಂಡು ಒಂದು ಹೂವಿಟ್ಟು ದೀಪ ಹಚ್ಕೊಂಡ್ರೂ ಅದು ದೇವರಿಗೆ ತಲುಪೇ ತಲುಪುತ್ತೆ. ಅಷ್ಟಂತೂ ನಾನು ತಿಳ್ಕೊಂಡಿದ್ದೀನಿ, ಅಷ್ಟು ಮಾತ್ರ ಅಂತೂ ನಾನು ಮಾಡ್ತೀನಿ. ಇನ್ನು ಹೆಚ್ಚಿಗೆ ಇದು ಮಾಡಬೇಕು ಅದು ಮಾಡಬೇಕು ಎಲ್ಲನೂ ಶಾಸ್ತ್ರೋತ್ತರವಾಗೇ ಮಾಡಬೇಕು ಅಂದರೆ ಅದು ನನಗೆ ಬರಲ್ಲ. ನನಗೆ ಬಂದಷ್ಟು ನಾನು ಮಾಡ್ಕೊತೀನಿ. ಇನ್ನು ಪೂಜೆ ಮಾಡೋವಾಗ ನನಗೆಷ್ಟು ದೇವ್ರ ಮಂತ್ರಗಳು ಬರುತ್ತೆ ಅದಷ್ಟೂ ನಾನು ಹೇಳ್ಕೊತೀನಿ. ಅದು ಬಿಟ್ಟು ನಾನು ಇನ್ನು ಹೆಚ್ಚಿಗೆ ಏನು ಕೇಳ್ಕೊಳಕ್ಕೆ ಹೋಗಲ್ಲ. ನಾನು ಎಲ್ಲೂ ಅಷ್ಟೇ, ಯಾವ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಮನೇಲಿ ಪೂಜೆ ಮಾಡಿದಾಗಲೂ ಅಷ್ಟೇ, ನಾನು ಹೆಚ್ಚಿಗೆ ನನಗೆ ಅದು ಕೊಡು ಇದು ಕೊಡು ಅಂತ ನಾನು ಕೇಳೋದೇ ಇಲ್ಲ. ನನಗೆ ಬೇಕಾಗಿದ್ದು ಒಂದೇ ಒಂದು, ಅದನ್ನಂತೂ ದೇವ್ರು ಕೊಟ್ಟಿಲ್ಲ. ಹಾಗಾಗಿ ನಾನು ಅದು ಇನ್ನೇನೂ ನಾನು ಕೇಳ್ಕೊಳಕ್ಕೆ ಹೋಗಲ್ಲ, ಅದನ್ನಂತೂ ಬಿಟ್ಟೇ ಬಿಟ್ಟಿದ್ದೀನಿ ಇವಾಗಲಂತೂ. ಎಲ್ಲರನ್ನೂ ಚೆನ್ನಾಗಿಟ್ಟಿರು ಅಂತ ಮಾತ್ರ ನಾನು ಕೇಳ್ಕೊತೀನಿ. ಇಷ್ಟೇ ನನ್ನ ಪ್ರಾರ್ಥನೆ ಯಾವಾಗಲೂ ದೇವ್ರ ಹತ್ರ. ಇನ್ನು ನಾನು ಪೂಜೆ ಮನೇಲೂ ಮಂಗಳಾರತಿ ಬೆಳಗಿದ್ದಾಯಿತು, ಆಚೆ ಬಾಗಿಲಿಗೂ ತುಳಸಿ ಗಿಡಕ್ಕೂ ಎಲ್ಲದಕ್ಕೂ ಆರತಿ ಬೆಳಗ್ದೆ. ಇನ್ನು ಬಾಗ್ಲತ್ರ ದೀಪ ಹಚ್ಚಿಡೋಣ ಅಂತ ನೋಡಿದೆ, ದೀಪ ಹಚ್ಚಿದ್ರೆ ಅದು ಆರೋಗ್ತಾಯಿತ್ತು. ತುಳಸಿ ಗಿಡದ ಹತ್ರ ಹಚ್ಚಿದ್ದೆ ನೋಡಿ, ಆರೋಗಿದೆ ಆವಾಗಲೇನೆ. ಆವಾಗವಾಗ ಬಂದು ಬಂದು ಹಚ್ತಾ ಇರಬೇಕು, ಗಾಳಿ ಜಾಸ್ತಿ ಇದೆ. ಅದು ಲ್ಯಾಂಪ್ ಟೈಪಲ್ಲಿರೋ ದೀಪಗಳನ್ನ ತೊಗೊಂಬರ್ಬೇಕು, ಗಾಳಿಗೆ ಆರದೇ ಇರೋ ಥರ. ಈಗ ಸದ್ಯಕ್ಕೆ ಇದ್ದಿದ್ದು ಎರಡು ದೀಪನೇ ತುಳಸಿ ಮುಂದೆ ಹಚ್ಚಿಟ್ಟಿದ್ದೀನಿ. ಇನ್ನು ಇದೇ ಇವತ್ತಿನ ನಮ್ಮ ಮನೆ ಲಕ್ಷ್ಮೀ ಪೂಜೆ. ನೋಡಿ ಹೆಂಗಿದೆ ಅಂತ ನಮ್ಮ ಮನೆ ದೇವ್ರ ಗುಡಿ. ಒಂಥರ ನನಗೆ ಈ ಪುಟ್ಟ ಗುಡಿ, ನಮ್ಮ ಮನೆ ಪುಟ್ಟದಾಗಿರೋದು ನನಗೊಂಥರ ಇಷ್ಟ ಆಗುತ್ತೆ. ನನಗಿಲ್ಲೊಂಥರ ನೆಮ್ಮದಿ ಇದೆ. ನನ್ನ ಮನೆ ಪುಟ್ಟದಾಗಿದ್ರೂ ನನಗದು ಅರಮನೆಯೇ, ಇದೇ ನನ್ನ ಪ್ರಪಂಚ. ಈ ಪ್ರಪಂಚದಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ. ದೇವ್ರು ಎಷ್ಟು ಮಾತ್ರ ಇಟ್ಟಿದ್ದಾನೋ ಅಷ್ಟು ಮಾತ್ರಕ್ಕೆ ನಾನು ಖುಷಿಯಾಗೇ ಇದ್ದೀನಿ. ನೋಡಿ ಕಾಣಿಸ್ತಾ ಇದೆಯಾ ಲಕ್ಷ್ಮಿ ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಗು ಮುಖದಲ್ಲಿ ನಗ್ತಾ ಕುತ್ಕೊಂಡಿದ್ದಾಳೆ ಲಕ್ಷ್ಮಿ. ನನಗೆ ತುಂಬಾ ಇಷ್ಟ ಆಗೋಯ್ತು ವಿಗ್ರಹ ಮಾತ್ರ. ನಾನು ಎಷ್ಟು ಸಲ ಅದನ್ನೇ ನೋಡ್ತಾ ಇದ್ದೆ. ಒಂಥರ ಖುಷಿ ಆಯಿತು ನನಗೆ. ಎಷ್ಟು ದಿನದಿಂದ ಹುಡುಕಿದ್ದಕ್ಕೆ ನನಗೊಂದು ಒಳ್ಳೆ ವಿಗ್ರಹ ಸಿಕ್ತು ಅಂತ. ಇವತ್ತೊಂಥರ ಶುಕ್ರವಾರ ಲಕ್ಷ್ಮಿ ನಿಜವಾಗ್ಲೂ ನಮ್ಮ ಮನೇಲಿ ಬಂದು ಕುತ್ಕೊಂಡಿದ್ದಾಳೆ ಅನ್ನೋ ಥರನೇ ಫೀಲ್ ಆಗ್ತಾ ಇತ್ತು ನನಗೆ. ಇನ್ನಿದು ನಮ್ಮ ಮನೆಯ ಶುಕ್ರವಾರದ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ. ಹೋದ ವಾರ ಮಾಡೋಕ್ಕಾಗಿರಲಿಲ್ಲ ಅಂತ ತುಂಬಾ ಬೇಜಾರಾಗಿತ್ತು. ಈ ವಾರ ಮಾಡಿದ್ದಕ್ಕೆ ಸಖತ್ತು ಖುಷಿಯಾಯಿತು. ಇಷ್ಟೆಲ್ಲ ಮುಗಿಸೋಷ್ಟೊತ್ತಿಗೆ ಟೈಮ್ ಆಗಲೇ 7 ಗಂಟೆ ಆಗೋಗಿತ್ತು. 6:30 ಅಷ್ಟರಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೆ. ಮಾಡಿಬಿಟ್ಟು ಈ ಥರ ಹಿಂಗೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಪೂಜೆ ಎಲ್ಲ ಮುಗಿದ್ಮೇಲೆ ಬೆಳಗ್ಗೆಯಿಂದ ಏನು ಕೆಲಸ ಮಾಡಿ ಸುಸ್ತಾಗಿತ್ತು ಅದೆಲ್ಲ ಒಂದು ಕ್ಷಣ ಮರ್ತೋಯ್ತು ನನಗೆ. ಇನ್ನು ಮನೇಲೆಲ್ಲ ಧೂಪ ಹಾಕಿರ್ತೀವಿ, ಆ ಧೂಪದ ಹೊಗೆ ಅದೆಲ್ಲ ಸ್ಮೆಲ್ ಗಮ್ ಅಂತ ಇರುತ್ತೆ, ಊದ್ಗಡ್ಡಿದೆಲ್ಲನೂ ಅದೆಲ್ಲ ಒಂಥರ ಪಾಸಿಟಿವ್ ಅನ್ನಿಸ್ತಾ ಇರುತ್ತೆ. ಈ ಥರ ವಾರ ಮಾಡಿದಾಗೆಲ್ಲನೂ ಎಷ್ಟು ಒಂಥರ ಮನ್ಸಿಗೆ ಎಷ್ಟೇ ಬೇಜಾರಾಗಿರಲಿ, ಏನೇ ನೋವಿರಲಿ, ಮನೇಲಿ ದೀಪ ಹಚ್ಬಿಟ್ಟು ಈ ಥರ ಕುತ್ಕೊಂಡ್ರೆ ಒಂಥರ ಸಮಾಧಾನ ಅನಿಸ್ಬಿಡುತ್ತೆ. ಏನೋ ಎಷ್ಟೇ ಕಷ್ಟ ಇದ್ರೂ ಅದೆಲ್ಲ ದೇವರೇ ನೋಡ್ಕೊತಾನೆ ಬಿಡು ಅನ್ನೋ ಥರ ಅನಿಸ್ಬಿಡುತ್ತೆ.
ಅದಕ್ಕೆ ಎಲ್ಲನೂ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆರಾಮಾಗಿ ಇದ್ಬಿಡ್ತೀನಿ ನಾನು. ಏನೋ ಆಗೋದು ಆಗ್ತಾ ಇರಲಿ, ನಾವು ಅಂದ್ಕೊಂಡಂಗೆ ಏನೂ ನಡೆಯಲ್ಲ ಅಲ್ವ ಜೀವನದಲ್ಲಿ. ದೇವ್ರು ಹೆಂಗೆ ನಡೆಸ್ತಾನೋ ಅದೇ ಜೀವನ. ಹಂಗಾಗಿ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ನಾಳೆ ಬಗ್ಗೆ ಏನು ಎತ್ತ ಅಂತ. ಏನಾಗುತ್ತೋ ಆಗ್ತಾ ಇರಲಿ ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇನೆ. ಇನ್ನು ನಾನು ಈ ಶುಕ್ರವಾರದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೆ ಲಕ್ಷ್ಮೀ ಪೂಜೆ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಪೂಜೆಯಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತಾ ಅಂತ ಹೇಳಿ. ನನಗೆ ಗೊತ್ತಿರೋಷ್ಟು ನಾನು ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.